ಕರ್ನಾಟಕ ರಾಜ್ಯ ಭ್ರಷ್ಟ ಬಿಜೆಪಿ ನಮಗೂ ಗೊತ್ತಿದೆ. ನಾವೇನೋ ಹೋಗ್ಲಿ ಅಂತಿದ್ರೆ ಅವರು ನಮ್ಮನ್ನ ಬೈಲ್ ಮಾಡ್ಲಿ ಬೈಲ್ ಮಾಡ್ಲಿ ಅಂತ ನಮ್ಮನ್ನ ಕರಿತಾ ಇದ್ದಾರೆ. They are calling us. ನಾವು ಅದನ್ನ ತೋರಿಸ್ತೀವಿ, ನಮ್ಮ ಮಕ್ಕಳನ್ನು ನಾವು ತೋರಿಸ್ತೀವಿ ಏನು ಅಂತ. ಈಗ ಇವತ್ತೇನು ನಮ್ಗೆ ಪ್ರೈವೇಟ್ ಕಂಪ್ಲೇಂಟ್ ಕೊಟ್ಟಿದಾರಲ್ಲ, ಇದು ಯತ್ನಾಳ್ ಯತ್ನಾಳು
ಅಣ್ಣ ಒಂದ್ ನಿಮಿಷ, ಅಣ್ಣ ಒಂದ್ ನಿಮಿಷ ಆಗಲ್ಲ ಪಾಪ.
ಶಾಸಕ ಯತ್ನಾಳ್ ಆರೋಪ, ಸಿಎಂ ಸ್ಥಾನಕ್ಕೆ ಎರಡೂವರೆ ಸಾವಿರ ಕೋಟಿ ಅವರು ಹೇಳಿದ್ರು.
ಹಂಗ್ ಮಾಡಿದ್ರೆ ತಪ್ಪಲ್ವೇನೋ? ಒಂಚೂರು ಹಿಂದೆ ತಗೊಳ್ಳ ಪ್ಲೀಸ್ ಪ್ಲೀಸ್, ಒಂಚೂರು ಹಿಂದೆ ತಗೊಳ್ಳ.
ಮಂತ್ರಿ ಸ್ಥಾನಕ್ಕೆ ಎಷ್ಟು ಅಂತ. ಆಮೇಲೆ ಕೆಲವು ಪೇಪರ್ ಅವರು ಪೇಪರ್ ಅವರು ಹೇಳಿದ್ರು ಕಾಸಿದ್ರೆ ಸರ್ಕಾರದ ಹುದ್ದೆ.
ಕೃಷ್ಣಣ್ಣ ತಲೆ ಅಣ್ಣ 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 ತಲೆ ಫುಲ್ ಬಂತ
ಅವ್ರು ಏನ್ ಹೇಳಿದ್ರು ಅಂದ್ರೆ ನೋಡಿ, ಗೆಜೆಟ್ ಪ್ರೊಬೇಷನರಿ ಹುದ್ದೆಗೆ ಎಪ್ಪತ್ತರಿಂದ ಒಂದೂವರೆ ಕೋಟಿ
ಸಾರಿ.
ಕೃಷ್ಣಣ್ಣ ಹಿಂದಕ್ಕೆ ಹೋಗಿ ಒಂದೇ
ಕೊಡಬೇಕು ಬಿಜೆಪಿ ಸರ್ಕಾರಕ್ಕೆ. ಉಪ ವಿಭಾಗ ಅಧಿಕಾರಿಗೆ ಒಂದ್ ಕೋಟಿಯಿಂದ ಒಂದೂವರೆ ಕೋಟಿ, ಡಿಎಸ್ಪಿಗೆ ಎಂಬತ್ತರಿಂದ ಒಂದ್ ಕೋಟಿ,
ಅಣ್ಣ ಅಲ್ಲಾಡ್ಬೇಡಣ ಬಸಣ್ಣ.
ಅಯ್ಯೋ, ನೀವ್ ಹಿಂಗ್ ತಳ್ಳದ್ರೆ ಹೆಂಗೋ ನಿಂತ್ಕೊಳ್ಳೋದು?
ತಹಶೀಲ್ದಾರ್ಗೆ ಅರವತ್ತು ಲಕ್ಷದಿಂದ ಎಂಬತ್ತು ಲಕ್ಷ, ಗೆಜೆಟ್ ಪ್ರೊಬೇಷನರಿಗೆ ಅರವತ್ತು, ಸಹಾಯಕ ಅರಣ್ಯಾಧಿಕಾರಿಗೆ ಐವತ್ತು ಲಕ್ಷ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗೆ ನಲವತ್ತರಿಂದ ಒಂದೂವರೆ ಕೋಟಿ, ಸಹಾಯಕ ಇದು ಎಂಬತ್ತ ಪ್ರತಾಪಕ್ಕೆ ಎಂಬತ್ತು ಲಕ್ಷ, ಸಹಾಯಕ ತೋಟಗಾರಿಕೆ ಅಧಿಕಾರಿ ಮೂವತ್ತು ಲಕ್ಷ, ಜಿಲ್ಲಾ ಅಲ್ಪಸಂಖ್ಯಾತ ಅಧಿಕಾರಿಗೆ ಮೂವತ್ತು,
ಅಯ್ಯೋ, ಚೂರು ಮೇಲೆ ಎತ್ತಮ್ಮ.
ಅಣ್ಣ
ವಾಲ್ಮೀಕಿ ಅಂಬೇಡ್ಕರ್ ನಿಮ್ಮ ತಾಲೂಕು ಅಧಿಕಾರಿಗೆ ಮೂವತ್ತು, ಪ್ರಥಮ ದರ್ಜೆ ಸಹಾಯಕರಿಗೆ ಹದಿನೈದರಿಂದ ಇಪ್ಪತ್ತು, ದ್ವಿತೀಯ ದ್ವಿತೀಯ ದರ್ಜೆ ಸಹಾಯಕರಿಗೆ ಹತ್ತರಿಂದ ಹದಿನೈದು ಲಕ್ಷ, ಗ್ರೂಪ್ ಸಿಗೆ ಹದಿನೈದು ಲಕ್ಷ, ಗ್ರೂಪ್ ಡಿಗೆ ಚಾಲಕರು ಇತರಿಗೆ ಎಂಟು ಲಕ್ಷ ಅಂತ ಹೇಳಿ
ಲೋಗ ಒಂಚೂರು ಮೇಲೆ ಎತ್ತಮ್ಮ.
ಏ, ಇರ್ಲಿ ಬಿಡಿ ಅಷ್ಟೇ.
ಇದನ್ನ ವರದಿ ವರದಿ ಪ್ರಕರಣದಲ್ಲಿ ಸಿಐಡಿ ನೀಡಿರುವ ವರದಿ ಇರುವ ಮಾಹಿತಿ ಅಂತೇಳಿ. ಆಮೇಲೆ ಸರ್ಕಾರಿ ಹುದ್ದೆಗಳನ್ನು ಕೇಂದ್ರ ಸರ್ಕಾರ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಮಾದರಿ ರಾಜ್ಯ ಸರ್ಕಾರ ಕೂಡ ಅದೇ ಮಾದರಿ ಅಳವಡಿಸಿಕೊಳ್ಳಬೇಕು ಅಂತೇಳಿ ಅವರೊಬ್ರು ಬರ್ದಿದ್ದಾರೆ.
ಏ ಬೇಡ, ಆಡಿಯೋ ಜಾಸ್ತಿ ಲೆವೆಲ್ ಮಾಡ್ಕೊಳ್ಳಿ.
ಇದೆಲ್ಲ ನ್ಯೂಸ್ ಪೇಪರ್ ಅಲ್ಲಿ ಪೇಪರ್ ಅಲ್ಲಿ ಪ್ರಕಟಣೆ ಮಾಡಿದ್ದು, ಅದನ್ನ ನಾವು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದು. ಆ
ಸರ್, ನಿಮ್ಮ ಅಲಿಗೇಷನ್ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಕೋರ್ಟ್ಗೆ ಏನ್ ಕೊಟ್ಟಿದ್ದೀರಾ ಸರ್ ದಾಖಲೆಗಳು?
ನೋಡಿ ಹೇಳಿದ ಎರಡೂವರೆ ಸಾವಿರ
ಅಣ್ಣ ಕೃಷ್ಣಣ್ಣ ಹಿಂದಕ್ಕೆ ಅಣ್ಣ, ಕೃಷ್ಣಣ್ಣ
ಅಣ್ಣ ಬಸಣ್ಣ ಏನ್
ಕೋಟಿ ಸಿಎಂ ಸ್ಥಾನ ಆಫರ್, ಯತ್ನಾಳಿಂದ ಬಿಜೆಪಿಗೆ ಮುಜುಗರ, ಎಸಿಬಿಗೆ ಕಾಂಗ್ರೆಸ್ ದೂರು.
ಏ ಹಲೋ,
ಯತ್ನಾಳ್ ಹೇಳಿಕೆ ಬಗ್ಗೆ ಉನ್ನತ ತನಿಖೆ ಅಗತ್ಯ ಅಂತ ನಾವು ಹೇಳಿದ್ವಿ.
ಹಾ
ಸೊ ಇವೆಲ್ಲ ನಾವೆಲ್ಲ ಹೇಳಿದೀವಿ, ನಮ್ಗೆ ಗೊತ್ತಿದೆ. ಅವರು ಹೇಳಿದ್ದ ನಾವು ಜನರಿಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದೀವಿ.
ಹಾ ಏನು?
ಆ ನನ್ನ ಮೇಲೆ ಸಿದ್ದರಾಮಯ್ಯ ಹಾಕ್ತಿದ್ರು, rahul gandhiನೂ ಹಾಕ್ಬಿಟ್ಟವ್ರೆ, rahul gandhiನೂ ಹಾಕ್ಬಿಟ್ಟವ್ರೆ.
ಹಾ, ಇದೆ ಇದೆ ಇದೆ. ಹಾ, ಇದು ಮುಗಿದ್ಮೇಲೆ ಮಾಡ್ತೀನಿ.
ಏನ ದೊಡ್ಡ ಇದು ಬರ್ತದೆ ಅಂತ. ಏ ನಾವೇನ್ ನನ್ಗೆ ಗೊತ್ತಿದೆ, ನಾವು ಯಾರೋ ರೆಡ್ಡಿನೋ ಅಡ್ವೊಕೇಟ್ ಜನರಲ್ಲೋ ಈಗ ಮನೆಯಲ್ಲೆಲ್ಲ ಕೂತಿದ್ದ, ಎಕ್ಸ್ಟ್ರಾ ಜೊತೆ ಕೂತಿದ್ದ. ಆ ನಾವು ಸುಮ್ನೆ ನಾವು ಪಾಲಿಟಿಕ್ಸ್ ಮಾಡ್ಬೇಕಾ, ನಮ್ಮನ್ನ ಕರಿತಾ ಇದಾರೆ ಪಾಲಿಟಿಕ್ಸ್ ಮಾಡಿ ಅಂತ, ಪಾಲಿಟಿಕ್ಸ್ ಮಾಡ್ತೀವಿ.
ಕೃಷ್ಣಣ್ಣ ಒಂದ್
ಸರಿ.
ಬರ್ತಾರೆ ಅವರು ಕೋರ್ಟ್ಗೆ ಗೌರವ ಕೊಡ್ತಾರೆ, ಖಂಡಿತ ಕೋರ್ಟ್ಗೆ ಗೌರವ ಕೊಡ್ತಾರೆ. ನಾನು ಇವತ್ತು ಯಾವ್ದು ಅಂತ ಹೇಳೋದಿಲ್ಲ. You will also respect the court.
Camera ಮುಂದೆ ಎತ್ತಬೇಡ ಕಣ, ಪ್ಲೀಸ್ ಹಿಂದೆ ಬರೋ.
We will fight this out, we will prove all these things.
Sir, Valmiki ನಿಗಮದ ವಿಚಾರದಲ್ಲಿ ಸಚಿವರ ರಾಜೀನಾಮೆಯನ್ನ ಕೇಳ್ತಾ ಇದ್ದಾರೆ.
ಸಿಬಿಐಗೆ ಕೊಡ್ಬೇಕು ಅಂತ ಆಗ್ರಹ ಮಾಡ್ತಾರೆ.
ಸಿಬಿಐ ಕೊಡ್ಬೇಕು.
ಕಂಪನಿ ಖಾತೆಗೆಲ್ಲ ದುಡ್ಡು ಹಂಚಿಕೆ ಆಗಿದೆ ಅಂತ ರಿಲೀಸ್ ಮಾಡಿ ಡಾಕ್ಯುಮೆಂಟ್.
ನಾವು ನಾವು ಯಾರನ್ನು ರಕ್ಷಣೆ ಮಾಡುವುದಿಲ್ಲ. ನಂಬರ್ ಒನ್, ಬಿಜೆಪಿಯವರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಅವ್ರ ರಾಜಕಾರಣ ಅವ್ರು ಮಾಡ್ತಾರೆ. ಅವ್ರು ಮಾಡೋದನ್ನ ನಾನು ಕ್ವಶನ್ ಮಾಡಕ್ ಹೋಗಲ್ಲ. ಬೇಕಾದಷ್ಟು ವಿಚಾರ ಇದೆ. ಬಿಜೆಪಿ ಗೌರ್ಮೆಂಟ್ ಅಲ್ಲೂ ಇಂಥ ವಿಚಾರಗಳೆಲ್ಲ ನಡೆದಿದೆ. ಬಸವರಾಜ ಬೊಮ್ಮಾಯಿರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಎಲ್ಲ ಇನ್ವೆಸ್ಟಿಗೇಷನ್ ಈಗ ನಾವು ಮಾಡ್ಬೇಕಾಗಿದೆ, ನಾವು ಮಾಡ್ತೀವಿ.
ಸರಿ,
ನಾವು ಯಾರನ್ನೂ ಸ್ಪೇರ್ ಮಾಡುವುದಿಲ್ಲ.
ಈಶ್ವರಪ್ಪನವರು ರಾಜೀನಾಮೆ ಕೇಳಿದ್ರು, ಅದಕ್ಕೆ ಅದೇ ರೀತಿ ಕೊಡ್ಬೇಕು ಅಂತ ಬಿಜೆಪಿ ಆಗ್ರಹ.
ಈಶ್ವರಪ್ಪನವ್ರಿಗೆ ನೇರವಾಗಿ ಹೇಳಿದ್ರು ಅವರು ಇಂಥವ್ರೆ ಅಂತ. ಇದು ಮಂತ್ರಿ ಹೇಳಿದ್ದಾರೆ ಅಂತ, ಅಧಿಕಾರಿ ತಿಳಿಸಿದ್ದಾರೆ ಅಂತ ಹೇಳಿದ್ದಾರೆ. ನಮ್ಗೇನಾದ್ರು ದಾಖಲೆ, ಪ್ರೂಫು, ಇನ್ವಾಲ್ವ್ಮೆಂಟು ಮತ್ತೊಂದು ಏನಾದ್ರು ಇತ್ತು ಅಂತಂದ್ರೆ ನಮ್ಗೆ ನಮ್ಮ ಗೌರವನ ಇನ್ವೆಸ್ಟಿಗೇಷನ್ ಆಗುವವರೆಗೂ ಕೂಡ ನಾವು ಏನ್ ಮಾಡಬೇಕು, ಖಂಡಿತ ನಮ್ಮ ಸರ್ಕಾರ ಪಾರದರ್ಶಕವಾಗಿರ್ಬೇಕು. ನಾವು ಯಾರನ್ನೂ ಸ್ಪೇರ್ ಮಾಡುವಂತ ಪ್ರಶ್ನೆ ಇಲ್ಲಿ ಬರುವುದಿಲ್ಲ, ಉದ್ಭವ ಆಗುವುದಿಲ್ಲ. We will take action to protect the interest and safeguard the government. ನಮ್ಗೆ ದುಡ್ಡು ಇಂಪಾರ್ಟೆಂಟು. ಆ ದುಡ್ಡುಗೂ ನಮ್ಮ ಅಧಿಕಾರಿಗಳು ಹೋಗಿ ಎಲ್ಲೆಲ್ಲಿ ಏನೇನಾಗಿದೆ ಅಂತ ಹೇಳಿ ಎಲ್ಲ ಟ್ರೇಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ನಮ್ಗೊಂದು ಎರಡು ಮೂರು ದಿನ ಟೈಮ್ ಬೇಕು ನಮ್ಗೆ. ಅದೆಲ್ಲ ಆದ್ಮೇಲೆ definitely will take action. What ಯಾರ ಮೇಲಾದ್ರು ಕೆಲವೆಲ್ಲ ಅರೆಸ್ಟ್ಗಳು ಆಗಿದೆ, ಏನ್ ಆಕ್ಷನ್ ತಗೋಬೇಕು ಅಂತ ಆಗಿದೆ. ಅದಕ್ಕೆ ನಾವು ಹಿಂದೆ ಎಲ್ಲ ನಾವು ಮಾದರಿ ಆಗಿದ್ದೀವಿ.
ಚೂರ್ ಲೋಗೋ ಮೇಲ್ ಮಾಡಮ್ಮ, ಆಡಿಯೋ ಬರ್ತಿಲ್ಲ.
ಈಗ ನಾವು ನಮ್ಮ ಮಿನಿಸ್ಟರ್ ಬಂದ ನಂತರ ಮಾತಾಡಿದ್ರು, ಸಿ ಎಂ ಹತ್ರ ಮಾತಾಡಿದ್ರು.
ಪ್ಲೀಸ್ ಪ್ಲೀಸ್ ಪ್ಲೀಸ್.
ತಿರ್ಗಾ ನಾವೆಲ್ಲ ಎನ್ಕ್ವೈರಿ ಮಾಡ್ತಾ ಇದ್ವಿ.
ಸರ್, ಬಿಜೆಪಿ ಅವ್ರು ಹೇಳ್ತಾ ಇದ್ದಾರೆ ಸಿಎಂ ಅವರ ಮೌಖಿಕ ಆದೇಶದ
ರಾಜೀನಾಮೆ ಕೊಡೋವರೆಗೂ ಬಿಡಲ್ಲ ಅಂತ ಸರ್ ಬಿಜೆಪಿ.
ಸಿ ಎಲ್ಲಪ್ಪ ಅವನು ಹೇಳ್ತಾ ಇದ್ದಾನೆ, ಅವನು ಯಾರೊಬ್ಬ ರವಿ ಅಂತ, ಅವನು ನನ್ನ ಮೇಲೆ ಹೇಳವನೆ.
ಮೇರೆಗೆ ಇದಾಗಿದೆ ಅನ್ನುವಂತ ಆರೋಪ ಮಾಡ್ತಾ ಇದ್ದಾರೆ ಸರ್.
ಓ, ಕ್ಯಾಮ್ರಾ ತಗೊಂಡ್ ತಗೊಂಡ್ ಮುಂದೆ ಹೋಯ್ತಾರಲ್ಲಪ್ಪ ಇವರು.
ಯಾರು ನನ್ ಮೇಲೆ? ಅವನು ನಾನಿಬ್ರು ಪಾರ್ಟ್ನರ್ಸ್ ಇದಕ್ಕೆ, ರವಿ ನಾನಿಬ್ರು ಇಬ್ರು ಹಂಚ್ಕೊಂಡಿದ್ವಿ, ಇಬ್ರು ಹಂಚ್ಕೊಂಡಿದ್ವಿ.
ನಾವು ಹಂಗೆ ಮಾಡ್ತೀವಿ. ನಾವೆಲ್ಲ ಮುಂದೆ ಇರೋರೇ ಹಂಗ್ ಮಾಡಿದ್ರೆ ನಾವ್ ಹಿಂದೆ ಇರೋರೇ.
ಅವ್ನು ಹೇಳಿದಾರಲ್ಲ, ನಾವು ಇಬ್ರದ್ದು ಪಾರ್ಟ್ನರ್ ಇದೆ ಅಂತ, ಇಬ್ರು ಹಂಚ್ಕೊಂಡಿದ್ವಿ.
ಎಷ್ಟೆಷ್ಟು ಹಂಚ್ಕೊಂಡಿದ್ದಾರೆ ಸರ್ ಇಬ್ರು?
ರಾಜೀನಾಮೆ ಕೊಡೋವರೆಗೂ ಬಿಡಲ್ಲ, ಈ ಈ ಒಂದು ವಿಚಾರ ತಾರ್ಕಿಕ ಅಂತ ಕೊಂಡೊಯ್ತೀವಿ ಅಂತ ಬಿಜೆಪಿ ಹೇಳ್ತಿದ್ದಾರೆ ಸರ್.
ಲೋಗೋ ಡೌನ್ ಮಾಡೋಣ.
ಆರನೇ ತಾರೀಕು ಆರನೇ ತಾರೀಕು ಗಡುವು ಕೊಟ್ಟಿದ್ದಾರೆ, ಸಿಬಿಐ ಕೊಡ್ಲೇಬೇಕು ಅಂತ.
ಸಿಬಿಐಗೆ ಕೊಡ್ಬೇಕು ಅಂತ, ಸಿಬಿಐ ಕೊಡ್ಲೇಬೇಕು. ಎಸ್ I T ಕಣ್ಣೊರ್ಸೋ ತಂತ್ರ ಅಂತ.
ನೋಡಪ್ಪ,
ಬ್ಯಾಂಕ್ ಕೂಡ ಸಿಬಿಐ ಕೊಡ್ಬೇಕು ಅಂತ ಪತ್ರ ಬರೆದಿದ್ದಾರೆ ಯೂನಿಯನ್ ಬ್ಯಾಂಕ್.
ತಪ್ಪಿಲ್ಲ ರೀ. ನೋಡಿ, ಒಂದು ಪ್ರೊಸೀಜರ್ ಇದೆ. ಇಷ್ಟು ಕೋಟಿ ಆದ್ಮೇಲೆ ನ್ಯಾಚುರಲಿ ನಾನ್ ಕೊಡ್ಲಿ, ನೀವು ಕೊಡದೆ ಹೋದ್ರು ಅದು ಸಿ ಬಿ I procedure. You also know that, ಗೊತ್ತಿಲ್ಲ ಅಂತ ತಿಳ್ಕೊಳ್ಬೇಕು. ಇಷ್ಟು ಅಮೌಂಟ್ ಆದ್ಮೇಲೆ ಯಾವ್ದಾದ್ರು ಬ್ಯಾಂಕ್ಸ್ ಅಲ್ಲಿ ಏನಾದ್ರು ಈ ತರ ಆಗಿತ್ತು ಅಂತಂದ್ರೆ ಏನ್ ಯಾವ ಸರ್ಕಾರ ಕೊಡಬೇಕಾದ್ದು ಇಲ್ಲ, ಅವರು ತಗೋಬೇಕಾದಿಲ್ಲ. Natural this all will go to C B I. We know that, we are ready to cooperate. ಅವರು ಸರಿಯಾಗಿ ರಾಜಕಾರಣ ಇಲ್ಲದೆ ರಾಜಕೀಯ ಇನ್ವೆಸ್ಟಿಗೇಷನ್ ಮಾಡ್ಲಿ. ಈಗ ಸದ್ಯಕ್ಕೆ ಸಿಬಿಐ ಸಂದರ್ಭ ಇಲ್ಲ, ನಾವೇ ಇನ್ವೆಸ್ಟಿಗೇಷನ್ ಮಾಡ್ತೇವೆ. ಕರ್ನಾಟಕ ರಾಜ್ಯ ಭ್ರಷ್ಟ ಬಿಜೆಪಿ ನಮಗೂ ಗೊತ್ತಿದೆ. ನಾವೇನೋ ಹೋಗ್ಲಿ ಅಂತಿದ್ರೆ ಅವರು ನಮ್ಮನ್ನ ಬೈಲ್ ಮಾಡ್ಲಿ ಬೈಲ್ ಮಾಡ್ಲಿ ಅಂತ ನಮ್ಮನ್ನ ಕರೀತಾ ಇದ್ದಾರೆ. They are calling us. ನಾವು ಅದನ್ನ ತೋರಿಸ್ತೀವಿ, ನಮ್ಮ ಹತ್ರನೂ ನಾವು ತೋರಿಸ್ತೀವಿ ಏನು ಅಂತ. ಈಗ ಇವತ್ತೇನು ನಮ್ಗೆ ಪ್ರೈವೇಟ್ ಕಂಪ್ಲೇಂಟ್ ಕೊಟ್ಟಿದಾರಲ್ಲ, ಇದು ಎತ್ತಾಳು ಎತ್ತಾಳು
ಅಣ್ಣ ಒಂದ್ ನಿಮಿಷ, ಅಣ್ಣ ಒಂದ್ ನಿಮಿಷ.
ಶಾಸಕ ಯತ್ನಾಳ್ ಆರೋಪ, ಸಿಎಂ ಸ್ಥಾನಕ್ಕೆ ಎರಡೂವರೆ ಸಾವಿರ ಕೋಟಿ ಅವರು ಹೇಳಿದ್ರು.
ಹಂಗ್ ಮಾಡಿದ್ರೆ ತಪ್ಪಲ್ವೇನೋ? ಒಂಚೂರು ಹಿಂದೆ ತಗೊಳ್ಳು ಪ್ಲೀಸ್, ಚೂರು ಹಿಂದೆ ತಗೊಳ್ಳು.
ಮಂತ್ರಿ ಸ್ಥಾನಕ್ಕೆ ಎಷ್ಟು ಅಂತ. ಆಮೇಲೆ ಕೆಲವು ಪೇಪರ್ ಅವರು ಪೇಪರ್ ಅವರು ಹೇಳಿದ್ರು, ಕಾಸಿದ್ರೆ ಸರ್ಕಾರದ ಉದ್ಯೋಗ.
ಕೃಷ್ಣಣ್ಣ ಅಣ್ಣ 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 ತಲೆ ಫುಲ್ ಬಂತ
ಅವ್ರು ಏನ್ ಹೇಳಿದ್ರು ಅಂದ್ರೆ ನೋಡಿ, ಗೆಜೆಟ್ ಪ್ರೊಬೇಷನರಿ ಹುದ್ದೆಗೆ ಎಪ್ಪತ್ತರಿಂದ ಒಂದೂವರೆ ಕೋಟಿ
ಸಾರಿ.
ಕೃಷ್ಣಣ್ಣ, ಹಿಂದಕ್ಕೆ ಹೋಗಿ ಒಂದ್ ಹೆಜ್ಜೆ.
ಕೊಡಬೇಕು ಬಿಜೆಪಿ ಸರ್ಕಾರಕ್ಕೆ. ಉ- ಉಪ ವಿಭಾಗ ಅಧಿಕಾರಿಗೆ ಒಂದು ಕೋಟಿಯಿಂದ ಒಂದೂವರೆ ಕೋಟಿ, ಡಿಎಸ್ಪಿಗೆ ಎಂಬತ್ತರಿಂದ ಒಂದು ಕೋಟಿ, ತಹಶೀಲ್ದಾರ್ಗೆ ಅರವತ್ತು ಲಕ್ಷದಿಂದ ಎಂಬತ್ತು ಲಕ್ಷ, ಗೆಜೆಟ್ ಪ್ರೊಬೇಷನರಿಗೆ ಅರವತ್ತು, ಸಹಾಯಕ ಅರಣ್ಯಾಧಿಕಾರಿಗೆ ಐವತ್ತು ಲಕ್ಷ, ಆ, ಸ- ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗೆ ನಲವತ್ತರಿಂದ ಒಂದೂವರೆ ಕೋಟಿ, ಸಹಾಯಕ ಪ್ರ- ಇದು ಎಂಬತ್ತ ಪ್ರತಾಪರಿಗೆ ಎಂಬತ್ತು ಲಕ್ಷ, ಸಹಾಯಕ ತೋಟಗಾರಿಕೆ ಅಧಿಕಾರಿ ಮೂವತ್ತು ಲಕ್ಷ, ಜಿಲ್ಲಾ ಅಲ್ಪಸಂಖ್ಯಾತ ಅಧಿಕಾರಿಗೆ ಮೂವತ್ತು,
ಅಯ್ಯೋ, ನೀವು ಹಿಂಗ್ ತಳ್ಳಿದ್ರೆ ಹೆಂಗೋ ನಿಂತ್ಕೊಳ್ಳೋದು? ಅಯ್ಯೋ, ಚೂರು ಲೋಗೋ ಮೇಲೆ ಎತ್ತಮ್ಮ,
ಅಣ್ಣ
ಆ, ವಾಲ್ಮೀಕಿ ಅಂಬೇಡ್ಕರ್ ನಿಮ್ಮ ತಾಲೂಕು ಅಧಿಕಾರಿಗೆ ಮೂವತ್ತು, ಪ್ರಥಮ ದರ್ಜೆ ಸಹಾಯಕರಿಗೆ ಹದಿನೈದರಿಂದ ಇಪ್ಪತ್ತು, ದ್ವಿತೀಯ ಸ- ಸ- ದ್ವಿತೀಯ ದ್ವಿತೀಯ ದರ್ಜೆ ಸಹಾಯಕರಿಗೆ ಹತ್ತರಿಂದ ಹದಿನೈದು ಲಕ್ಷ, ಗ್ರೂಪ್ ಸಿಗೆ ಹದಿನೈದು ಲಕ್ಷ, ಗ್ರೂಪ್ ಡಿಗೆ ಚಾಲಕರು ಇತರಿಗೆ ಎಂಟು ಲಕ್ಷ ಅಂತ ಹೇಳಿ
ಲೋಗೋ ಒಂಚೂರು ಮೇಲೆ ಎತ್ತಮ್ಮ.
ಏ, ಇರ್ಲಿ ಬಿಡಿ ಅಷ್ಟೇ.
ಇದನ್ನ ವರದಿ ಆ, ವರದಿ ಪ್ರಕರಣದಲ್ಲಿ ಸಿಐಡಿ ನೀಡಿರುವ ವರದಿ ಇರುವ ಮಾಹಿತಿ ಅಂತೇಳಿ.
ಆಡಿಯೋ ಬರಲ್ಲ.
ಆಮೇಲೆ ಸರ್ಕಾರಿ ಹುದ್ದೆಗಳು ಕೇಂದ್ರ ಸರ್ಕಾರ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಮಾದರಿ ರಾಜ್ಯ ಸರ್ಕಾರ ಕೂಡ ಅದೇ ಮಾದರಿ ಅಳವಡಿಸಿಕೊಳ್ಳಬೇಕು ಅಂತೇಳಿ ಅವರೊಬ್ರು ಬರ್ದಿದ್ದಾರೆ.
ಏ ಬೇಡ, ಆಡಿಯೋ ಜಾಸ್ತಿ ಲೆವೆಲ್ ಮಾಡ್ಕೊಳ್ಳಿ.
ಇದೆಲ್ಲ ನ್ಯೂಸ್ ಪೇಪರ್ ಅಲ್ಲಿ ಪೇಪರ್ ಅಲ್ಲಿ ಪ್ರಕಟಣೆ ಮಾಡಿದ್ದು. ಅದನ್ನ ನಾವು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದು. ಆ
ಸರ್, ನಿಮ್ಮ ಅಲಿಗೇಷನ್ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಕೋರ್ಟ್ಗೆ ಏನ್ ಕೊಟ್ಟಿದ್ದೀರಾ ಸರ್ ದಾಖಲೆಗಳು?
ನೋಡಿ, ಹೇಳಿದ ಕೇಳಿ, ಎರಡೂವರೆ ಸಾವಿರ ಕೋಟಿ ಸಿಎಂ ಸ್ಥಾನ ಆಫರ್, ಯತ್ನಾಳಿಂದ
ಅಣ್ಣ, ಕೃಷ್ಣಣ್ಣ ಹಿಂದಕ್ಕೆ ಅಣ್ಣ, ಕೃಷ್ಣಣ್ಣ ಕೃಷ್ಣ ಅಣ್ಣ.
ಏಯ್, ಹಲೋ.
ಬಿಜೆಪಿಗೆ ಮುಜುಗರ, ಎಸಿಬಿಗೆ ಕಾಂಗ್ರೆಸ್ ದೂರು. ಯತ್ನಾಳ್ ಹೇಳಿಕೆ ಬಗ್ಗೆ ಉನ್ನತ ತನಿಖೆ ಅಗತ್ಯ ಅಂತ ನಾವು ಹೇಳಿದ್ವಿ.
ಹಾ
ಸೊ ಇವೆಲ್ಲ ನಾವೆಲ್ಲ ಹೇಳಿದ್ವಿ, ನಮ್ಗೆ ಗೊತ್ತಿದೆ. ಅವರು ಹೇಳಿದ್ದ ನಾವು ಜನರಿಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದೀವಿ.
ಹಾ, ಏನು?